ಮೇಷರಾಶಿಯವರಿಗೆ ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಪ್ರಗತಿ, ಅವರು ಜೀವನದಲ್ಲಿ ಒಂದು ಮಾಡಿದಂತಹ ಸಾಧನೆ, ಹಾಗೆ ಅವರು ಜೀವನದಲ್ಲಿ ಯಾವ ರೀತಿಯಲ್ಲಿ ತಮ್ಮ ನಡೆನುಡಿಗಳನ್ನು ಇಟ್ಟುಕೊಳ್ಳಬೇಕೋ ಅದನ್ನೆಲ್ಲವನ್ನ ನೋಡಿ ನಿಮಗೆ ಬಹಳ ಸಂತೋಷ, ಸಮಾಧಾನ ಸಿಕ್ಕುವಂತಹ ದಿವಸ. ಅಪರಾಧ, ಆತಂಕ, ಅನಾಹುತ, ಸೋಲು ಇದು ಯಾವುದಕ್ಕೂ ಕೂಡ ನೀವು ಕಾರಣೀಭೂತರಾಗಬಾರ್ದು. ಅಂದರೆ ಏನೋ ತಪ್ಪಾಯಿತು, ಅದು ನಿಮ್ಮಿಂದ ಆಯಿತು, ಹಾಗೆ ಏನೋ ಅವಘಡ ಸಂಭವಿಸ್ತು, ಅದು ನಿಮ್ಮಿಂದ ಆಯಿತು, ಇನ್ನೇನೋ ವ್ಯತ್ಯಾಸಗಳಾಯಿತು, ಅದು ನಿಮ್ಮಿಂದ ಆಯಿತು, ಹಾಗೆ ಯಾವುದೋ ಒಂದು ವಿಚಾರದಲ್ಲಿ ಸೋತ್ರಿ, ಅದು ನಿಮ್ಮಿಂದನೇ ಆಯಿತು ಅನ್ನುವಂತಹ ಅಪಕೀರ್ತಿ ನಿಮಗೆ ಈ ದಿವಸ ಬೇಡ. ಆ ಸೂಚನೆಗಳು ಹೆಚ್ಚಾಗಿದೆ, ನೀವದಕ್ಕೆ ಕಾರಣಕರ್ತರಾಗ್ತಕ್ಕಂಥದ್ದು ಬೇಡ. ವಿವೇಚನೆಯನ್ನು ಇಟ್ಟುಕೊಂಡು ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದು ಅರ್ಥ. ನಿಮ್ಮ ಪ್ರಯತ್ನಪೂರ್ವಕವಾದಂತಹ ಕೆಲಸಗಳೇನಿದೆ ಅದರಲ್ಲೇ ವಿಳಂಬವಾಗುತ್ತೆ. ತುಂಬ ಪ್ರಯತ್ನ ಮಾಡ್ತೀರಿ, ಏನೋ ಒದ್ದಾಡುತ್ತಾ ನಿಮ್ಮ ಕೆಲಸವನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ಮುಂದುವರಿತೀರಿ, ಆದರೆ ಅಂತಹ ಕೆಲಸಗಳೇ ನಿಧಾನವಾಗ್ತಕ್ಕಂಥದ್ದಿದೆ. ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ ಅಂತ ಹೇಳಿ ಗಮನಿಸಬೇಕು. ಮಕ್ಕಳ ಭವಿಷ್ಯಕ್ಕೋಸ್ಕರವಾಗಿ ಅನಿವಾರ್ಯವಾಗಿ ಕೆಲವು ಕೆಲಸಗಳನ್ನು ಮಾಡಬೇಕು. ಆದರೆ ಅಂತಹ ಕೆಲಸಗಳು ನಿಮಗೆ ಹಾಗೆ ಸಮಾಜಕ್ಕೆ ತೃಪ್ತಿಯನ್ನು, ಒಳ್ಳೆಯ ಸಂದೇಶವನ್ನು ಕೊಡುವಂಥದ್ದು ಆಗಿರಬೇಕು ಅಂತ ಅರ್ಥ. ವೃತ್ತಿಯಲ್ಲಿ ಬದಲಾವಣೆಯನ್ನು ಬಯಸಿದರೆ ಅದು ನಿಮ್ಮದಾಗೋದಿಲ್ಲ. ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸುವಂತಹದ್ದು ಬೇಡ ಅಂತ ಅರ್ಥ. ನಿಮ್ಮ ಗುರಿಯನ್ನು ತಲುಪುವಂತಹ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡಿಕೊಳ್ಳಿ, ಅದು ಬಹಳ ಮುಖ್ಯವಾಗುತ್ತೆ. ತ್ರಿಶಕ್ತಿ ಲಕ್ಷ್ಮಿಯಂಬ ದೇವಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ ಸ್ವತಃ ಯಾವುದಾದ್ರೂ ಧಾನ್ಯಗಳನ್ನು, ಪದಾರ್ಥಗಳನ್ನು ಉತ್ಪಾದನೆ ಮಾಡಿ ಅದನ್ನು ಮಾರಾಟ ಮಾಡ್ತಕ್ಕಂಥದ್ದು, ಅಲ್ಲಿ ಬೆಲೆ ಕುಸಿತ ಆಗ್ತಕ್ಕಂಥದ್ದು, ಅದರಿಂದ ನಿಮಗೆ ಭಯ, ಆತಂಕಗಳು ಹೆಚ್ಚಾಗುವಂಥದ್ದಾಗತ್ತೆ. ವಿದ್ಯಾಭ್ಯಾಸವನ್ನು ಯಾರು ಅರ್ಧಕ್ಕೆ ನಿಲ್ಲಿಸಿದ್ದೀರೋ ಅಂಥವರು ನಿಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೆ ಪ್ರಯತ್ನವನ್ನು ಮಾಡಿ, ನಾನು ಮತ್ತೆ ಓದ್ತೀನಿ ಅಂತಕ್ಕಂತಹ ಸತ್ಸಂಕಲ್ಪವನ್ನು ಮಾಡಿ, ಅದು ಈಡೇರ್ತಕ್ಕಂತಹ ಶುಭ ಸೂಚನೆ ಈ ದಿವಸ ನಿಮ್ಮ ಪಾಲಿಗಿರ್ತಕ್ಕಂಥದ್ದು. ತಂದೆಯವರ ಆರೋಗ್ಯದಲ್ಲಿ ಏನೋ ವ್ಯತ್ಯಾಸಗಳು ಕಾಣುವಂಥದ್ದಿದೆ. ಖರ್ಚು ಮಾಡಿದಂತಹ ಹಣ ವಾಪಸ್ ಬರುತ್ತೋ ಇಲ್ಲವೋ ಅಂತಕ್ಕಂತಹ ಅನುಮಾನ ಹೆಚ್ಚಿಗೆ ಕಾಡ್ತಕ್ಕಂಥದ್ದು, ಜೊತೆಗೆ ಏನೋ ಒಂದು ರೀತಿಯ ಭಯ, ಆತಂಕ ಸೃಷ್ಟಿಯಾಗುವಂಥದ್ದು. ಕಷ್ಟಪಟ್ಟು ಸಂಪಾದನೆ ಮಾಡಿ ಕೂಡಿಟ್ಟಿದ್ದಂತಹ ಹಣವನ್ನು ಇನ್ಯಾವುದಕ್ಕೋ ಖರ್ಚು ಮಾಡಿ ಆ ಹಣ ಮತ್ತೆ ಸಂದಾಯ ಆಗುತ್ತೋ ಇಲ್ವೋ ಅಂತಕ್ಕಂಥದ್ದು ತುಂಬ ಭಯವನ್ನು ಹುಟ್ಟಿಸ್ತಕ್ಕಂಥದ್ದು. ಮುಖ್ಯ ಸರಸ್ವತಿಯನ್ನ ಪ್ರಾರ್ಥನೆ ಮಾಡಿ ವೃಷಭ ರಾಶಿಯವರು ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿ ಯಾವುದೋ ಕಾರಣಗಳಿಂದ ವಿದ್ಯೆಯನ್ನು ಮುಂದುವರಿಸಲಿಕ್ಕೆ ಕಷ್ಟವಾಗಿರತಕ್ಕಂಥವರು ಮುಖ್ಯ ಸರಸ್ವತಿಯನ್ನು ಪ್ರಾರ್ಥನೆ ಮಾಡುವಾಗ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂಬತಕ್ಕಂತಹ ಮಂತ್ರವನ್ನು ಮೂವತ್ತೆರಡು ಬಾರಿ ಪಠನ ಮಾಡಿ. ನಿಮಗೆ ವಿದ್ಯಾ ಪ್ರತಿಬಂಧಕ ದೋಷ ನಿವೃತ್ತಿಯಾಗಿ ಅರ್ಧದಲ್ಲಿ ನಿಂತಹ ವಿದ್ಯೆ ಪುನಃ ಮುಂದೂರಿಕೊಂಡು ಹೋಗುವುದಕ್ಕೆ ಅವಕಾಶವನ್ನು ಆ ಜಗನ್ಮಾತೆ ಸರಸ್ವತಿ ಮಾಡಿಕೊಡಲಿ. ನಿಮ್ಮ ವಿದ್ಯಾಭ್ಯಾಸದಲ್ಲಿ ಮುಂಬರುವಂತಹ ದಿನದಲ್ಲಿ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಬರದಲೆ ವಿದ್ಯಾ ಕ್ಷೇತ್ರದಲ್ಲಿ, ವ್ಯಾಸಂಗ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಔನ್ನತ್ಯವನ್ನು ಪಡೀತಕ್ಕಂತಹ ಒಂದು ಶಕ್ತಿ, ಆ ಸಾಧನೆ ಮಾರ್ಗ ನಿಮಗೆ ದೊರಕಲಿ. ಶುಭವಾಗಿ. ಮಿಥುನ ರಾಶಿ, ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರಾದಿಗಳನ್ನು ಮಾಡ್ತಕ್ಕಂಥವ್ರಿಗೆ ಈ ದಿವಸ ಒಂದಷ್ಟು ಲಾಭ, ಶುಭ ಅನ್ನುವಂಥದ್ದನ್ನು ನೋಡಲಿಕ್ಕೆ ಅವಕಾಶ ಇದೆ. ಮೇಲಧಿಕಾರಿಗಳ ಅಥವಾ ಹಿರಿಯರ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ಕೊಡದೆ ಕಷ್ಟವನ್ನು ಅನುಭವಿಸ್ತೀರಿ. ಅವರು ಏನೋ ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಸಮಂಜಸವಾದಂತಹ ಉತ್ತರ ನಿಮ್ಮ ಹತ್ರ ಇಲ್ಲದೇ ಇರಬಹುದು, ಅಥವಾ ಆ ಸಂದರ್ಭದಲ್ಲಿ ಆ ಉತ್ತರವನ್ನು ಕೊಡಲಿಕ್ಕೆ ನೀವು ಶಕ್ತರಾಗಿಲ್ಲದೆ ಇರಬಹುದು. ಇದು ನಿಮಗೆ ತೊಂದರೆಯನ್ನು ಮಾಡ್ತಕ್ಕಂತಹದ್ದು. ನಿಮ್ಮ ಕ್ಷೇತ್ರದಲ್ಲಿ ಹಿನ್ನಡೆಯಾಗ್ತಕ್ಕಂತಹ, ಅಂದರೆ ಕಾರ್ಯಕ್ಷೇತ್ರದಲ್ಲಿ ಹಿನ್ನಡೆಯಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ರಾಜಕೀಯ ವ್ಯಕ್ತಿಗಳಿಗೆ ಒಂದು ರೀತಿಯಲ್ಲಿ ಮೋಡ ಕವಿದಂತಹ ವಾತಾವರಣ ಅಂತ ಹೇಳಿ ಹೇಳಬೇಕು. ಯಾವುದೋ ಒಂದು ವಿಷಯ ಬಹಳ ಮುನ್ನೆಲೆಗೆ ಬರುತ್ತೆ, ಆದರೆ ಅಲ್ಲಿ ಆಗ್ತಕ್ಕಂತಹ ಚರ್ಚೆಗಳಾಗಲಿ ನಿರ್ಧಾರಗಳಾಗಲಿ ಅಸ್ಪಷ್ಟ. ಯಾವುದೇ ರೀತಿಯ ಕೊನೆಯ ಹಂತದ ನಿರ್ಧಾರವನ್ನು ಮಾಡಲಿಕ್ಕೆ ಕಷ್ಟವಾಗ್ತಕ್ಕಂತಹ ದಿವಸ ಇದಾಗಿದೆ. ಯಂತ್ರಗಳನ್ನು, ವಾಹನಗಳನ್ನು ಖರೀದಿ ಮಾಡ್ತಕ್ಕಂತಹ ಯೋಗ ಕೆಲವರಿಗೆ ಇರ್ತಕ್ಕಂಥದ್ದು. ಇದರ ಬಗ್ಗೆ ಸರಿಯಾದಂತಹ ಆಲೋಚನೆಯನ್ನು ಮಾಡಿ ಹೆಜ್ಜೆಯನ್ನು ಇಡೀಂತಕ್ಕಂಥದ್ದು. ರಮಾವಿದ್ಯಾ ಮಂತ್ರವನ್ನು ಶ್ರವಣ ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ನಿಮಗೆ ಆಗಬೇಕಾದಂತಹ ಅನುಕೂಲದಲ್ಲಿ ಏನೋ ತಾರತಮ್ಯ ಇದೆ ಅಂತ ಹೇಳಿ ಉದ್ವೇಗಕ್ಕೊಳಗಾಗ್ತೀರಿ, ಕೋಪವನ್ನು ಹೆಚ್ಚು ಮಾಡ್ಕೊಳ್ತೀರಿ. ತಾಳ್ಮೆಯಿಂದ ಯೋಚನೆಯನ್ನು ಮಾಡಿದರೆ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಅವಕಾಶಗಳು ಮತ್ತೆ ಮತ್ತೆ ಸಿಕ್ಕುವಂಥದ್ದಾಗತ್ತೆ. ಹೊಸ ಖರೀದಿ ಮಾಡಲಿಕ್ಕೆ ತೀರ್ಮಾನವನ್ನು ಮಾಡ್ತೀರಿ. ಯಾವುದೋ ಪದಾರ್ಥ ಆಗಿರ್ಬೋದು, ಅಗತ್ಯ ವಸ್ತು ಆಗಿರ್ಬೋದು, ವಾಹನವೇ ಆಗಿರ್ಬೋದು, ಇದರ ಬಗ್ಗೆ ಹೆಚ್ಚು ಗಮನ ಹೋಗ್ತಕ್ಕಂಥದ್ದು. ಮಧ್ಯವರ್ತಿಗಳಿಗೆ ಬೇಡಿಕೆ ಹೆಚ್ಚಾಗ್ತಕ್ಕಂಥದ್ದು, ಜೊತೆಗೆ ಲಾಭವೂ ಕೂಡ ಆಗುವಂತಹ ದಿವಸ. ನಷ್ಟ ಆಗುವಂತಹ ಸಾಧ್ಯತೆ ಸೂಚನೆಗಳು ಹೆಚ್ಚಾಗಿದೆ, ಅದನ್ನು ಗಮನ ಹರಿಸಬೇಕಾದಂತಹದ್ದು. ಸರ್ಕಾರಿ ಉದ್ಯೋಗಿಗಳಿಗೆ ಬಡ್ತಿ ಸಿಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುವಂತಹದ್ದು. ಸಾಧನೆ ಮಾಡ್ತೀನಿ ಅಂತಕ್ಕಂತಹ ಹುಮ್ಮಸ್ಸು, ಆ ಒಂದು ಹುರುಪು, ಉತ್ತೇಜನ ಇವೆಲ್ಲವೂ ಕೂಡ ನಿಮಗೆ ಹೆಚ್ಚಾಗೇ ಇರುತ್ತೆ. ಆದರೆ ಹಿನ್ನಡೆಯಾಗ್ತಕ್ಕಂಥದ್ದು ಇದೆಲ್ಲ ಗ್ರಹಗತಿಯ ಪ್ರಭಾವ ಅಂತ ಹೇಳಿ ಭಾವಿಸ್ಬೇಕು. ಎಚ್ಚರಿಕೆಯನ್ನು ವಹಿಸಿ ಯಾವುದೇ ಕಾರ್ಯದಲ್ಲಿ ಪ್ರವೃತ್ತರಾಗಬೇಕಾದಂಥದ್ದು ಅತಿ ಮುಖ್ಯವಾದಂತಹ ವಿಚಾರವಾಗುತ್ತೆ. ಅಷ್ಟಾಕ್ಷರಿ ಮಹಾಮಂತ್ರವನ್ನ, ಅಷ್ಟಾಕ್ಷರಿ ಮಹಾಲಕ್ಷ್ಮೀ ಮಹಾಮಂತ್ರವನ್ನ ಎರಡನ್ನೂ ಕೂಡ ಶ್ರವಣ ಮಾಡಿ. ಅನುಕೂಲ ಇರತಕ್ಕಂಥವ್ರು, ಮಂತ್ರ ಸರಿಯಾಗಿ ಗೊತ್ತಿರತಕ್ಕಂಥವ್ರು, ಉಪದೇಶ ಆಗಿರ್ತಕ್ಕಂಥವ್ರು ಆ ಮಂತ್ರ ಜಪವನ್ನು ಮಾಡಿ ಶುಭವಾಗಿ. ಸಿಂಹರಾಶಿ ಚಿತ್ರೋದ್ಯಮ, ನಾಟಕ ಕ್ಷೇತ್ರ, ರಂಗ ಕಲಾವಿದರು, ಹೀಗೆ ಹಲವಾರು ಕಲಾಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಬಹಳ ಉತ್ತಮವಾದಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ರಹಸ್ಯ ಯೋಜನೆಗಳು ನಿಮ್ಮ ಮನಸ್ಸಿಗೆ ಬರಬಹುದು. ಯಾವುದೋ ಒಂದು ರೀತಿಯ ಗುಪ್ತವಾದಂತಹ ವಿಚಾರ ಮನಸ್ಸಿಗೆ ಬಂದು ಈ ಒಂದು ಯೋಜನೆಯನ್ನ ನಾನು ಮಾಡಬೇಕು, ಇದರಲ್ಲಿ ನಾನು ಗೆಲುವನ್ನ ಕಾಣಬೇಕು ಅಂತಕ್ಕಂತಹ ಆಲೋಚನೆ ಮನಸ್ಸಿಗೆ ಬರುವಂಥದ್ದಾಗತ್ತೆ. ದೊಡ್ಡ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಗೌರವ ಪುರಸ್ಕಾರಗಳು ಸಿಕ್ಕೋದಕ್ಕೆ ಅವಕಾಶಗಳಾಗ್ತಕ್ಕಂತಹ ದಿವಸ. ಅಪರಿಚಿತ ವ್ಯಕ್ತಿಗಳ ಬಗ್ಗೆ ಹೆಚ್ಚು ಗಮನ ಇರಬೇಕು. ಯಾವುದೋ ಮಾತಿನಿಂದಲೋ ಅಥವಾ ಇನ್ಯಾವುದೋ ವಿಚಾರದಿಂದಲೋ ನಿಮ್ಮನ್ನ ಮರಳು ಮಾಡಿ ನಿಮಗೆ ವಂಚನೆಯನ್ನು ಮಾಡ್ತಕ್ಕಂತಹ ಸಂಚು ಅಲ್ಲಿರುತ್ತೆ. ಆಲೋಚನೆಯಿಂದ ಆ ಅಪರಿಚಿತ ವ್ಯಕ್ತಿಗಳ ಜೊತೆಯಲ್ಲಿ ತುಂಬ ಅನಿವಾರ್ಯವಾದರೆ ಮಾತ್ರ ವ್ಯವಹರಿಸಿ ಅಂತಕ್ಕಂಥದ್ದು. ಭುವನೇಶಿ ದೇವಿಯ ಪ್ರಾರ್ಥನೆಯನ್ನ ಮಾಡಿ. ಭುವನೇಶಿ ದೇವಿಯನ್ನ ಉಪಾಸನೆ ಮಾಡುವಾಗ ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ ಎಂಬುದಾಗಿ ಇಪ್ಪತ್ತೆಂಟು ಬಾರಿ ಹೇಳಿಕೊಳ್ಳಿ. ಆ ಮಂತ್ರ ಪಠನೆ ಮಾಡೋದ್ರಿಂದ, ಮಂತ್ರ ಶ್ರವಣ ಮಾಡೋದ್ರಿಂದ ಇರತಕ್ಕಂತಹ ಎಲ್ಲ ಆಪತ್ತು ವಿಪತ್ತುಗಳು ದೂರವಾಗಿ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿ, ಶುಭವಾಗಿ. ಕನ್ಯಾರಾಶಿ ಭೂ ವ್ಯವಹಾರದಿಂದ ಶುಭ ಸುದ್ದಿ ಸಿಕ್ಕತಕ್ಕಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ಆ ಸೂಚನೆ ಇವತ್ತು ಹೆಚ್ಚಾಗಿ ಕಾಣತಕ್ಕಂತಹದ್ದು. ಕುಟುಂಬದಲ್ಲಿ, ಕಾರ್ಯಕ್ಷೇತ್ರದಲ್ಲಿ ಏನೋ ಒಂದು ರೀತಿಯ ಬೇಸರ ಉಂಟಾಗತ್ತೆ. ಮನೆಯಲ್ಲೂ ನೆಮ್ಮದಿ ಇಲ್ಲ, ಕೆಲಸ ಮಾಡ್ತಕ್ಕಂತಹ ಸ್ಥಳದ ವಿಚಾರದಲ್ಲೂ ಕೂಡ ಸಮಾಧಾನ ಇಲ್ಲ. ನಾಳೆ ಬೆಳಗಾದರೆ ಆಫೀಸಿಗೆ ಹೋಗಬೇಕು, ಮನಸ್ಸಿಲ್ಲ. ಈ ರೀತಿಯ ದ್ವಂದ್ವದಲ್ಲಿ ನೀವು ಕಾಲವನ್ನು ಕಳೀತಕ್ಕಂತಹದ್ದು. ರಾಜಕೀಯ ವ್ಯಕ್ತಿಗಳಿಗೆ ಹಿನ್ನಡೆ ಉಂಟಾಗ್ತಕ್ಕಂತಹದ್ದು. ಜೊತೆಗೆ ವಿಶೇಷವಾಗಿ ಶತ್ರುಗಳ ಕಾಟ ಪದೇ ಪದೇ ನಿಮ್ಮನ್ನ ಕಾಡ್ತಕ್ಕಂಥದ್ದಾಗತ್ತೆ. ಮಹಿಳಾ ಉದ್ಯಮಿಗಳಿಗೆ ಮುಂದಿನ ದಿನಮಾನದ ಕೆಲಸದ ಒತ್ತಡದ ಪ್ರಭಾವ ಈ ದಿವಸ ಸೂಚ್ಯವಾಗಿ ಕಾಣ್ತಕ್ಕಂಥದ್ದು. ಆವೇಶ, ಉದ್ವೇಗ, ತಾಳ್ಮೆಯನ್ನು ಕಳ್ಕೊಳ್ತಕ್ಕಂಥದ್ದು ಇದು ಯಾವುದೂ ಕೂಡ ಬೇಡ. ಇದರ ಜೊತೆ ಜೊತೆಯಲ್ಲಿ ಸಿಟ್ಟನ್ನು ಕೂಡ ಕಡಿಮೆ ಮಾಡಿಕೊಂಡು ತಾಳ್ಮೆಯಿಂದ ವರ್ತಿಸಬೇಕಾದಂತಹದ್ದು ಬಹಳ ಮುಖ್ಯವಾಗತ್ತೆ. ವಾಗ್ವಾದಿನಿ ಮಂತ್ರಶ್ರವಣವನ್ನು ಮಾಡಿ ಶುಭವಾಗಿ. ತುಲಾರಾಶಿ, ನಿಮ್ಮ ಶಿಸ್ತು ಬೇರೆಯವರನ್ನ ಪ್ರಭಾವಿತರನ್ನಾಗಿ ಮಾಡುತ್ತೆ. ಇದು ಸಮಾಜಕ್ಕೆ ಬಹಳ ಒಳ್ಳೆಯ ಸಂದೇಶ ಅಂತ ಹೇಳಿ ಹೇಳಬೇಕು. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಗಮನ ಇರಲಿ. ಆಯಾ ವಯಸ್ಸಿಗನುಗುಣವಾಗಿ ಮಕ್ಕಳು ನಡ್ಕೊಂಡ್ರೆ, ಮಾತಾಡಿದರೆ ಅದು ಶೋಭೆ. ಇಲ್ಲದೆ ಇದ್ದರೆ ಕುಟುಂಬಕ್ಕೆ ಬಹಳ ದೊಡ್ಡ ಅವಮಾನ ಆಗ್ತಕ್ಕಂಥದ್ದಾಗತ್ತೆ. ಜವಾಬ್ದಾರಿ ಮತ್ತೆ ಮತ್ತೆ ಹೆಚ್ಚಾಗ್ತಕ್ಕಂಥದ್ದು. ಮಾಡಿರ್ತಕ್ಕಂತಹ ಸಾಲವೋ ಅಥವಾ ಅನಿವಾರ್ಯದಿಂದ ಮಾಡಿದಂತಹ ಕೆಲವು ವ್ಯವಹಾರಗಳು ಈ ದಿವಸ ಪೂರ್ಣವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಆಂತರಿಕವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತಕ್ಕಂಥದ್ದು ಇದು ಸಹಜವಾಗಿ ಸ್ವೀಕಾರ ಮಾಡಬೇಕಾದಂತಹ ವಿಚಾರವಾಗುತ್ತೆ. ಹೊಸ ಸಾಲವನ್ನು ಮಾಡೋದಕ್ಕೆ ಮುಂದಾಗ್ತಕ್ಕಂತಹದ್ದು. ವ್ಯವಹಾರ ಶೈಲಿ ಹಾಗೆ ವ್ಯವಹಾರದಲ್ಲಿರ್ತಕ್ಕಂತಹ ಒಂದು ಶಿಸ್ತು ಬೇರೆಯವರಿಗೆ, ನಿಮಗಿಂತ ಕಿರಿಯರಿಗೆ ಮಾರ್ಗದರ್ಶಿ ಆಗ್ತಕ್ಕಂತಹದ್ದು. ಕೆಲಸದ ಹೊರೆ ಹೆಚ್ಚಾಗ್ತಕ್ಕಂತಹ ದಿವಸ. ಕಾತ್ಯಾಯನಿ ದೇವಿಯನ್ನ ಪ್ರಾರ್ಥನೆ ಮಾಡಿ. ಕಾತ್ಯಾಯನಿ ದೇವಿಯನ್ನ ಉಪಾಸನೆ ಮಾಡುವಾಗ, ಆರಾಧನೆ ಮಾಡುವಾಗ, ಪ್ರಾರ್ಥನೆ ಮಾಡುವಾಗ ದುರ್ಗಾ ಸೂಕ್ತದ ಎಲ್ಲ ಮಂತ್ರಗಳನ್ನು ಶ್ರವಣ ಮಾಡಿ. ಆ ಮಂತ್ರಗಳಲ್ಲಿ ಇರತಕ್ಕಂತಹ ಒಂದು ಶಕ್ತಿ ನಿಮಗೆ ಸದಾಕಾಲ ರಕ್ಷಣೆಯಾಗಿ ನಿಮ್ಮನ್ನ ಸರ್ವಥಾ ಕಾಪಾಡಲಿ ಅಂತಕ್ಕಂಥದ್ದು. ಆ ದುರ್ಗಾದೇವಿಯ ಉಪಾಸನೆ, ಮಂತ್ರಶ್ರವಣ ಕಾತ್ಯಾಯನಿ ದೇವಿಯ ಉಪಾಸನೆಗೆ ಸರಿಸಮವಾಗಿ ಇರತಕ್ಕಂಥದ್ದಾದ್ರಿಂದ ಅಲ್ಲಿ ದುರ್ಗೆ ಬೇರೆ ಕಾತ್ಯಾಯನಿ ಬೇರೆ ಎಂಬತಕ್ಕಂತಹ ಅನುಮಾನಗಳನ್ನು ದೂರ ಮಾಡಿ ದುರ್ಗಾ ಮಂತ್ರವನ್ನ, ದುರ್ಗಾ ಸೂಕ್ತ ಮಂತ್ರವನ್ನ ಶ್ರವಣ ಮಾಡಿ ಕಾತ್ಯಾಯನಿ ದೇವಿಯ ಅನುಗ್ರಹ ನಿಮಗಾಗಲಿ. ಶುಭವಾಗಲಿ. ವೃಶ್ಚಿಕ ರಾಶಿ, ಉಡುಪುಗಳನ್ನು ವಿನ್ಯಾಸ ಮಾಡ್ತಕ್ಕಂಥವರಿಗೆ ಬಹಳ ಶುಭವಾದಂತಹ ದಿವಸ. ಕೈಗಾರಿಕೋದ್ಯಮ ಹೊಂದಿರತಕ್ಕಂಥವ್ರಿಗೆ ಹೆಚ್ಚು ಲಾಭದ ದಿವಸ ಅಂತ ಹೇಳಿ ಹೇಳಬೇಕು. ಯಾವುದೇ ರೀತಿಯ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂತಹ ಅಥವಾ ಕಾನೂನಾತ್ಮಕವಾದಂತಹ ಹೋರಾಟಕ್ಕೆ ಸಂಬಂಧಿಯಾದಂತಹ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳು ನಿಮ್ಮನ್ನು ಕಾಡುವಂಥದ್ದು, ಜೊತೆಗೆ ಅಗತ್ಯವಾಗಿ ಬೇಕಾದಂತಹ ವಿಷಯ ಸಂಗ್ರಹಕ್ಕೆ ಹೆಚ್ಚು ಸುತ್ತಬೇಕಾದಂತಹ ಪರಿಸ್ಥಿತಿ. ಕುಟುಂಬದವರು ಕೂಡ ಇದರಿಂದ ಆತಂಕಕ್ಕೊಳಗಾಗ್ತಾರೆ. ನಮಗೆಲ್ಲಿ ಸೋಲಾಗುತ್ತೋ ಅಥವಾ ನಮಗೆ ಯಾವ ರೀತಿ ತೊಂದರೆಗಳಾಗುತ್ತೋ, ಯಾವ ಶಿಕ್ಷೆಯನ್ನು ನಾವು ಅನುಭವಿಸ್ಬೇಕೋ, ಇವೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಆತಂಕ ಪಡ್ತಕ್ಕಂತಹದ್ದು. ಅಕ್ಕಪಕ್ಕದವರಿಂದ ಸ್ವಲ್ಪ ಮಾನಸಿಕವಾದಂತಹ ಕಿರಿಕಿರಿಯನ್ನು ಕೂಡ ನೋಡ್ತೀರಿ. ನಿಮ್ಮ ಮನಸ್ಸು ಭಯದಿಂದ ಕೂಡಿರುತ್ತೆ. ಮನಸ್ಸಿನ ಒಳಗಡೆ ಯಾವುದೋ ಒಂದು ರೀತಿಯ ಆತಂಕ ಮನೆ ಮಾಡ್ತಕ್ಕಂತಹದ್ದು.
ಗೃಹೋಪಕರಣಗಳನ್ನು ಖರೀದಿ ಮಾಡೋದಕ್ಕೆ ಬಹಳ ಒಳ್ಳೆಯದಾದಂತಹ ದಿವಸ. ಆದರೆ ಮನಸ್ಸು ಮಾತ್ರ ನಿಮ್ಮ ಹತೋಟಿಯಲ್ಲಿ ಇಲ್ಲದೇ ಇರತಕ್ಕಂತಹದ್ದು. ಯಾವ ಕೆಲಸಕ್ಕೂ ಅವಕಾಶವನ್ನ ಮಾಡಿಕೊಡುವುದಿಲ್ಲ. ಅನ್ನಪೂರ್ಣ ಕಾಮದುಘಾಂಬ ಮಂತ್ರಶ್ರವಣವನ್ನು ಮಾಡಿ ಶುಭವಾಗಿ. ಧನುರ್ರಾಶಿ, ದಾಂಪತ್ಯದಲ್ಲಿ ಸಾಂಸಾರಿಕವಾಗಿ ಮಕ್ಕಳ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯವನ್ನು ಮಾಡಬೇಡಿ. ಅಲ್ಲಿ ನಿಮ್ಮಿಂದ ಆಗತಕ್ಕಂತಹ ನಿರ್ಲಕ್ಷ್ಯ ದೊಡ್ಡ ಅನಾಹುತಕ್ಕೆ ಕಾರಣವಾದೀತು ಎಂಬತಕ್ಕಂತಹದ್ದು. ಅಮೂಲ್ಯವಾದಂತಹ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಬಹಳ ಶುಭವಾದಂತಹ ದಿವಸ ಇದು. ಮನೆಯಲ್ಲಿ ಮಾತೆಯರಿಗೆ, ಸ್ತ್ರೀಯರಿಗೆ ಅಶುಭವಾದಂತಹ ಸಮಯ ಹೆಚ್ಚು ಕಾಡ್ತಕ್ಕಂಥದ್ದಾಗತ್ತೆ. ವೃತ್ತಿಯಲ್ಲಿ ಮುಂದಿನ ದಿನಮಾನದ ಪ್ರಗತಿ ಕಣ್ಣಿಗೆ ಕಾಣ್ತಾ ಇದ್ರೂ ಕೂಡ ಏನೋ ವಿಘ್ನಗಳು ಬರಬಹುದು ಎಂಬತಕ್ಕಂತಹ ಭೀತಿ ನಿಮ್ಮನ್ನ ಕಾಡದಲೇ ಬಿಡದೇ ಇರತಕ್ಕಂತಹದ್ದು. ಹೊಸ ಬದುಕನ್ನ ಆರಂಭ ಮಾಡೋದಕ್ಕೆ ಉತ್ತಮವಾದಂತಹ ದಿವಸ. ಭವಿಷ್ಯ ಉಜ್ವಲವಾಗ್ತಕ್ಕಂತಹ ದಿವಸ ಅಂತ ಹೇಳಿ ಕನಸನ್ನ ಕಾಣತಕ್ಕಂತಹದ್ದಾಗತ್ತೆ. ಆವಾಹಂತಿ ಮಂತ್ರಶ್ರವಣವನ್ನು ಮಾಡಿ ಶುಭವಾಗಿ. ಮಕರ ರಾಶಿ, ಸಾಧನೆಯನ್ನ ಮಾಡಬೇಕು, ಸಮಾಜದಲ್ಲಿ ನನ್ನ ಹೆಸರನ್ನ ನಾನು ಉಳಿಸ್ಕೊಳ್ಬೇಕು, ಗೌರವವನ್ನು ಪಡೀಬೇಕು ಅಂತ ಹೇಳಿ ಅದರ ಹಿಂದೆ ಹೊರಟಂಥವರಿಗೆ ಬಹಳ ಉತ್ತಮವಾದಂತಹ ದಿವಸ. ಹಿರಿಯರ ಮಾರ್ಗದರ್ಶನದಿಂದ ಉತ್ತಮವಾದಂತಹ ವ್ಯವಸ್ಥೆ ಆಗ್ತಕ್ಕಂಥದ್ದಾಗತ್ತೆ. ಬಾಡಿಗೆಯ ಹಣ ಅಥವಾ ಬೇರೆ ಬೇರೆ ಮೂಲಗಳಿಂದ ಹಣ ಸಿಕ್ಕೋದ್ರಿಂದ ಆರ್ಥಿಕವಾಗಿ ಏನೋ ಒಂದು ರೀತಿಯ ಸಮಾಧಾನ, ಆರ್ಥಿಕವಾಗಿ ನಾನು ಬಲವಾಗಿದ್ದೇನೆ ಅಂತಕ್ಕಂಥದ್ದು. ಆದರೆ ಧನಮದ ಬೇಡ ಅನ್ನುವಂಥದ್ದು ಸಾತ್ವಿಕವಾದಂತಹ ಸಲಹೆ. ನೆರೆಹೊರೆಯವರಿಂದ, ಸಹೋದ್ಯೋಗಿಗಳಿಂದ ಒಂದಷ್ಟು ಉತ್ತಮವಾದಂತಹ ಭರವಸೆ. ನಿಮ್ಮೆಲ್ಲ ಕಾರ್ಯ ಅಥವಾ ನಿಮ್ಮೆಲ್ಲ ಯೋಜನೆಗಳಿಗೆ ನಮ್ಮ ಪರಿಪೂರ್ಣವಾದಂತಹ ಸಹಕಾರ ಇದೆ ಅಂತಕ್ಕಂತಹ ಮಾತು ನಿಮ್ಮನ್ನ ಇನ್ನಷ್ಟು ಭಯಮುಕ್ತರನ್ನಾಗಿ ಮಾಡ್ತಕ್ಕಂಥದ್ದಾಗತ್ತೆ. ಮಕ್ಕಳಿಗೆ ಯಾವುದೇ ರೀತಿಯ ಒತ್ತಡಗಳನ್ನು ಹಾಕದಲೇ ಸರಿಯಾದಂತಹ ಮಾರ್ಗದರ್ಶನವನ್ನು ಮಾಡಿ, ಮಕ್ಕಳಿಗೆ ಸರಿಯಾದಂತಹ ತಿಳುವಳಿಕೆಯನ್ನು, ಅನುಭವದ ಮಾತುಗಳನ್ನು ಅರ್ಥವಾಗುವಂತಹ ರೀತಿಯಲ್ಲಿ ಹೇಳಬೇಕಾದಂತಹದ್ದು. ಪರ್ವತಾರೋಹಿಗಳಿಗೆ ಯಶಸ್ಸು ಸಿಗ್ತಕ್ಕಂತಹ ದಿವಸ. ಯಾರು ವಿಶೇಷವಾಗಿ ಪ್ರಾಕೃತಿಕವಾಗಿ ಒಂದಷ್ಟು ಸಾಧನೆಯನ್ನು ಮಾಡಬೇಕು ಅಂತ ಹೇಳಿ ಹೊರಡುವಂಥವರಿದ್ದಾರೆ, ಅಂಥವರಿಗೆ ಬಹಳ ವಿಶೇಷವಾದಂತಹ ದಿವಸವಾಗಿದೆ. ಶಕ್ತಿ ಪಂಚಾಕ್ಷರಿ ಮಂತ್ರಶ್ರವಣವನ್ನು ಮಾಡಿ ಶುಭವಾಗಿ. ಕುಂಭರಾಶಿ, ಈ ದಿವಸ ಅನಿರೀಕ್ಷಿತವಾಗಿ ಧನಲಾಭ. ಅಂದರೆ ನೀವು ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ, ನಿಮ್ಮ ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರೋದಿಲ್ಲ, ಹಣದ ಅನುಕೂಲ ನಿಮಗೆ ಆಗ್ತಕ್ಕಂಥದ್ದಾಗತ್ತೆ. ವ್ಯವಹಾರದಲ್ಲಿ ತುಂಬಾ ಜಾಗರೂಕರಾಗಿರಬೇಕು. ಯಾವುದೋ ಹಣ ಸಿಕ್ತು ಅಂತ ಹೇಳಿ ವ್ಯವಹಾರವನ್ನ ನೀವು ಬಹಳ ತಾತ್ಸಾರ ಮಾಡಿದರೆ ತೊಂದರೆಗೆ ಅದು ಕಾರಣವಾದೀತು. ಒತ್ತಡದಿಂದ ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ. ಹಲವಾರು ರೀತಿಯ ಯೋಜನೆಗಳು, ಹಲವಾರು ಕೆಲಸಗಳು ನಿಮಗೆ ಒತ್ತಡವನ್ನು ಹೆಚ್ಚು ಮಾಡುತ್ತೆ. ಆ ಒತ್ತಡದಲ್ಲಿ ನೀವು ಕಾರ್ಯಪ್ರವೃತ್ತರಾದಾಗ ಮನಸ್ಸಿಗೆ ಸಮಾಧಾನ ಅಂತಕ್ಕಂಥದ್ದು ಇಲ್ಲದೇ ಇರುವಂಥದ್ದು. ಆಹಾರ, ನಿದ್ದೆ ಇದರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಸಕಾಲದಲ್ಲಿ ಊಟ ಮಾಡೋದಕ್ಕೆ ಆಗೋದಿಲ್ಲ. ನಿದ್ದೆ ಕಣ್ಣು ತುಂಬ ಬರುವ ಹಾಗೆ ನಿಮಗೆ ಸಮಯ ಸಿಕ್ಕದೇ ಇರತಕ್ಕಂಥದ್ದು. ಆರ್ಥಿಕವಾಗಿ ನಿಮಗೆ ಲಾಭ ಅನ್ನುವಂಥದ್ದನ್ನು ಬಿಟ್ಟರೆ ವ್ಯಾವಹಾರಿಕವಾಗಿ ಮಿಶ್ರ ಫಲವನ್ನು ನೋಡಬೇಕಾದಂಥದ್ದು. ಹೂಡಿಕೆಯಲ್ಲಿ ಯಶಸ್ಸು ನಿಮ್ಮದಾಗ್ತಕ್ಕಂಥದ್ದು. ಹಾಗಾಗಿ ಇವತ್ತು ಮಾಡ್ತಕ್ಕಂತಹ ಹೂಡಿಕೆ ಭವಿಷ್ಯದಲ್ಲಿ ನಿಮ್ಮನ್ನು ಕೈ ಹಿಡಿತಕ್ಕಂತಹ ಒಂದು ಆಪದ್ಧನವಾಗಿ ಸಿಕ್ಕತ್ತೆ ಅಂತ ಅರ್ಥ. ಸಹೋದರ ವರ್ಗದಲ್ಲಿ ಇರತಕ್ಕಂತಹ ಮನಸ್ತಾಪ ದ್ವೇಷಕ್ಕೆ ತಿರುಗದೇ ಇರುವ ಹಾಗೆ ನೋಡ್ಕೊಳ್ಬೇಕು. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರ ಮಧ್ಯದಲ್ಲಿ ವ್ಯಾವಹಾರಿಕವಾಗಿಯೋ ಅಥವಾ ಆಸ್ತಿಯ ವಿಚಾರಕ್ಕೋ, ಮನೆಯ ವಿಚಾರಕ್ಕೋ ಅಥವಾ ಸಂಬಂಧದ ವಿಚಾರಕ್ಕೋ ಜಗಳ ಏನಾದರೂ ಆಗಿದ್ರೆ ಅದು ಆ ಕ್ಷಣದಲ್ಲಿ ಮರೆಯುವ ಹಾಗಾಗಬೇಕೇ ಹೊರತು ಶಾಶ್ವತವಾದಂತಹ ದ್ವೇಷಕ್ಕೆ ಅದು ಕಾರಣ ಆಗಬಾರದು ಅಂತಕ್ಕಂಥದ್ದು. ಅಶ್ವಾರೂಢ ಪಾರ್ವತಿ ಮಂತ್ರ ಶ್ರವಣವನ್ನು ಮಾಡಿ ಶುಭವಾಗಲಿ. ಮೀನರಾಶಿ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಹೋಗಬೇಕು ಅನ್ನುವಂತಹ ಆಲೋಚನೆ ಇರುವಂತಹ ವಿದ್ಯಾರ್ಥಿಗಳಿಗೆ ಅದರ ಪೂರ್ವ ಸಿದ್ಧತೆಗೆ, ಅದರ ಬಗ್ಗೆ ವಿಚಾರಗಳನ್ನು ಸಂಗ್ರಹ ಮಾಡೋದಕ್ಕೆ ಬಹಳ ವಿಶೇಷವಾದಂತಹ ಶುಭ ದಿವಸ ಅಂತ ಹೇಳಿ ಹೇಳಬೇಕು. ಕುಟುಂಬ ಸದಸ್ಯರ ಜೊತೆಯಲ್ಲಿ ಸಮಯವನ್ನು ಕಳೀತೀರಿ. ಇಲ್ಲಿ ಸಿಗ್ತಕ್ಕಂತಹ ಆನಂದಕ್ಕೆ ಬೆಲೆಯನ್ನು ಕಟ್ಟಲು ಸಾಧ್ಯ ಆಗದೇ ಇರತಕ್ಕಂತಹದ್ದಾಗತ್ತೆ. ಸಹೋದ್ಯೋಗಿಗಳು ಹಾಗೆ ಸ್ನೇಹಿತರ ಜೊತೆಯಲ್ಲಿ ಕಾಲಹರಣವನ್ನು ಕೂಡ ಮಾಡ್ತೀರಿ. ಇದು ಸಮಯ ವ್ಯರ್ಥ, ಮಾನಸಿಕವಾಗಿ ಏನೋ ಒಂದು ರೀತಿಯಲ್ಲಿ ಸಮಾಧಾನ, ಮನೋರಂಜನೆ ಅಂತಕ್ಕಂಥದ್ದಾಗತ್ತೆ. ದೂರದ ಪ್ರಯಾಣದ ಬಗ್ಗೆ ಹೆಚ್ಚು ಚಿಂತನೆಗಳು ಮನಸ್ಸಿಗೆ ಬರ್ತಕ್ಕಂಥದ್ದು. ಶುಭ ಕಾರ್ಯಗಳಿಗೆ ಅತಿಯಾದಂತಹ ಖರ್ಚನ್ನು ಮಾಡುವ ಬಗ್ಗೆ ಒಂದಷ್ಟು ವಿಚಾರಗಳು ಚರ್ಚೆಯಾಗತ್ತೆ. ಆ ವಿಷಯ ಮುನ್ನೆಲೆಗೆ ಬರ್ತಕ್ಕಂಥದ್ದು. ಆಧ್ಯಾತ್ಮಿಕ ಚಿಂತನೆ, ತತ್ವ ಚಿಂತನೆ ಇದರ ಬಗ್ಗೆ ಹೆಚ್ಚು ಗಮನವನ್ನು ಕೊಡೋದಕ್ಕೆ ಅವಕಾಶಗಳಿದೆ. ಈ ಭಾರತ ಭೂಮಿಯಲ್ಲಿ ನಾವು ಹುಟ್ಟಿದ್ದು ಸಾರ್ಥಕವಾಗಬೇಕು ಅಂತಕ್ಕಂತಹ ಆಲೋಚನೆಗಳು ಬಂದಾಗ ಈ ಜನ್ಮವನ್ನು ಸಾಫಲ್ಯ ಮಾಡಿಕೊಳ್ಳಬೇಕಾದಂಥದ್ದು ಅತಿ ಮುಖ್ಯವಾಗುವಂಥದ್ದು. ಧಾರಣಾ ಸರಸ್ವತಿ ಮಂತ್ರವನ್ನು ಶ್ರವಣ ಮಾಡಿ ಶುಭವಾಗಿ.